ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ವಿದ್ಯಾರ್ಥಿಗಳು ಯಾವ ರೀತಿ ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಬೇಕು ಎನ್ನುವಂಥದ್ದನ್ನು ತಿಳಿಸ್ತಾ ಹೋಗ್ತೇನೆ. ಮೊದಲಿಗೆ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಕನ್ನಡ. ದ್ವಿತೀಯ ಬಿ ಎಯಲ್ಲಿ ಕೂಡ ಕನ್ನಡ, ಇಂಗ್ಲೀಷ್ ವಿಷಯಗಳಿರೋದ್ರಿಂದ ಯಾವಾಗಲೂ ಅವರು ಪರೀಕ್ಷೆ ಮೊದಲಿಗೆ ಇರುವಂಥದ್ದು ಕನ್ನಡ ಪರೀಕ್ಷೆ, ಅದಾದ ನಂತರ ಇಂಗ್ಲೀಷ್, ಅದಾದ ನಂತರ ಉಳಿದ ವಿಷಯಗಳಿರುವಂಥದ್ದು. ಹಾಗೆಯೇ ಕಂಪ್ಯೂಟರ್ ಅಪ್ಲಿಕೇಶನ್ ಕಂಪಲ್ಸರಿಯಾಗಿ ಇದ್ದೇ ಇರುವಂತಹ ಒಂದು ವಿಷಯ ಆದ್ದರಿಂದ ಇದು ದ್ವಿತೀಯ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ವಿಷಯ ಕಂಪ್ಯೂಟರ್. ಕಂಪ್ಯೂಟರ್ ಅಪ್ಲಿಕೇಶನನ್ನು ನೀವು ಅದರಲ್ಲಿ ಕಂಪ್ಯೂಟರಲ್ಲಿ ಹಾಗೆ ತುಂಬಾ ರಿಪೀಟಾಗಿ ಪ್ರಶ್ನೆಗಳು ಬರುವಂಥದ್ದು, ಪದೇ ಪದೇ ಕೇಳುವಂತಹ ಪ್ರಶ್ನೆಗಳನ್ನೇ ಅದರಲ್ಲಿ ಕೊಡೋದು. ಹಾಗೆ ಇದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನಾನು ಈಗಾಗಲೇ ನಿಮಗೆ ನಾನು ತಿಳಿಸಿದ್ದೆ. ಹಾಗೆ ಪ್ರಶ್ನೆ ಪತ್ರಿಕೆಗಳನ್ನು ಪ್ರಶ್ನೆ ಅದರ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನಾನು ವಿವರಿಸಿದ್ದೇನೆ, ಅದನ್ನು ಪ್ಲೇ ಲಿಸ್ಟಲ್ಲಿ ಹಾಕಿದ್ದೇನೆ, ಅದನ್ನು ನೋಡಿಕೊಳ್ಳಿ ಸ್ನೇಹಿತರೆ. ಕನ್ನಡ ಮತ್ತು ಇಂಗ್ಲೀಷ್ ಆರಂಭದಲ್ಲಿ ಮೊದಲ ಪರೀಕ್ಷೆ ಕನ್ನಡ, ಕನ್ನಡಕ್ಕೆ ತಯಾರಿಯನ್ನು ಮಾಡಿಕೊಳ್ಳಿ. ಅದಾದ ನಂತರ ಇಂಗ್ಲೀಷ್ ತಯಾರಿಯನ್ನು ಮಾಡಿಕೊಳ್ಳುವಂಥದ್ದು, ನಂತರ ಉಳಿದಿರುವಂಥ ವಿಷಯಗಳು ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಇತಿಹಾಸದ ವಿಷಯಗಳು ಇರುವಂಥದ್ದು ನಿಮಗೆಲ್ಲ ಗೊತ್ತಿರುವಂಥದ್ದು. ನೀವೀಗ ದ್ವಿತೀಯ ಬಿ ಎಯಲ್ಲಿರೋದ್ರಿಂದ ನಿಮಗೆ ಯಾವ ರೀತಿ ಪರೀಕ್ಷೆಗಳು ಬರ್ತದೆ, ಯಾವ ಎಷ್ಟು ಸಮಯ ಇರ್ತದೆ, ಯಾವ ರೀತಿ ಬರ್ ಬರೆದ್ರೆ ಎಷ್ಟು ಫಾಸ್ಟಾಗಿ ಬರೆದ್ರೆ ನಮಗೆ ಪರೀಕ್ಷೆಯನ್ನು ಬೇಗ ಬರಿಬೋದು ಎನ್ನುವಂಥದ್ದೆಲ್ಲ ನಿಮಗೆ ಈಗಾಗಲೇ ಗೊತ್ತಾಗಿರ್ತದೆ. ಯಾಕಂದರೆ ನೀವು ಪ್ರಥಮ ಬಿ ಎಯನ್ನು ಮುಗಿಸಿ ಈಗ ದ್ವಿತೀಯ ಬಿ ಎಗೆ ಬಂದಿರೋದ್ರಿಂದ ಪರೀಕ್ಷೆ ಯಾವ ರೀತಿ ಇರ್ತದೆ ಎನ್ನುವಂತಹ ಭಯ ನಿಮಗಿಲ್ಲ. ಪರೀಕ್ಷೆಯ ಭಯ ದ್ವಿತೀಯ ಬಿ ಎ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ಭಯ ಇರುವುದಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಆದರೆ ಓದಿ ಆಗಲಿಲ್ಲ ಎನ್ನುವಂಥ ವಿಚಾರಕ್ಕೆ ನಮಗೆ ಯಾವಾಗಲೂ ಭಯ ಇರ್ತದೆ. ಒಂದು ರೀತಿಯ ಹೊಟ್ಟೆಯಲ್ಲಿ ಒಂದು ಭಯ ಎನ್ನುವಂಥದ್ದು ಕಾಡ್ತಾ ಇರುವಂಥದ್ದು. ಯಾಕಂದರೆ ಪರೀಕ್ಷೆ ಅಂತ ಹತ್ತಿರ ಬಂದ ತಕ್ಷಣ ನಮಗೆ ಅನ್ನಿಸುವಂಥದ್ದು ಮೊದಲು ನಮಗೆ ಅನ್ನಿಸುವಂಥದ್ದೇ ಭಯ. ಇನ್ನು ಮುಂದಿನ ತಿಂಗಳು ಅಂದರೆ ಅಕ್ಟೋಬರಲ್ಲಿ ನಿಮಗೆ ಪರೀಕ್ಷೆಗಳೆಲ್ಲ ಆರಂಭ ಆಗ್ತದೆ. ಯಾರೆಲ್ಲ ಇದುವರೆಗೂ ಓದಲಿಲ್ವೋ ಇವತ್ತಿನಿಂದ ಆದರೂ ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ಯಾವ ರೀತಿ ಓದ್ಕೊಳ್ಬೇಕು ಆರಂಭದಿಂದ ನಿಮ್ಮ ಜೊತೆಗೆ ನಾನಿದ್ದೇನೆ. ಖಂಡಿತವಾಗಿಯೂ ಪ್ರತಿಯೊಂದು ವಿಷಯದ ಬಗ್ಗೆ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಆದರೆ ಸಮಯ ಕೂಡ ನನಗೂ ಕೂಡ ಸಮಯಗಳು ಸಾಕಾಗ್ತಾ ಇಲ್ಲ. ನನಗೂ ಕೆಲವೊಂದು ನನ್ನದೇ ಆದ ಕೆಲವು ಕೆಲಸಗಳು, ಪರ್ಸ್ನಲ್ ಕೆಲಸಗಳು, ಮನೆ ಕೆಲಸಗಳೆಲ್ಲ ಇರೋದ್ರಿಂದ ಅದರ ಜೊತೆಗೆ ನಾನು ಈ ಒಂದು ವಿಡಿಯೋಗಳನ್ನೆಲ್ಲ ಮಾಡಬೇಕಾಗ್ತದೆ. ಹಾಗೆಯೇ ಅದರ ಜೊತೆಗೆ ನಾನು ಎಲ್ಲ ವೀಡಿಯೋವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆದಷ್ಟು ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಇವತ್ತಿನಿಂದ ನಾನು ಇವತ್ತು ನಿಮಗೆ ಪರೀಕ್ಷೆಯ ಭಯ ಎನ್ನುವ ವಿಚಾರದ ಬಗ್ಗೆ ಹೇಳ್ತಾ ಇರುವಂಥದ್ದು. ಭಯ ಪಡಬೇಡಿ ಯಾವ ವಿಚಾರಕ್ಕೆ ಆಗಲಿ. ಈಗ ಪರೀಕ್ಷೆ ಅಂತಲ್ಲ, ನಮ್ಮ ಜೀವನದಲ್ಲಿ ಏನೇ ಬಂದರೂ ನಾವು ಭಯ ಪಡಬಾರ್ದು.
ಭಯ ಎನ್ನುವಂಥದ್ದು ಸಾಮಾನ್ಯ ವಿಷಯ. ಪ್ರತಿಯೊಂದು ಸಮಸ್ಯೆಗೂ ಕೂಡ ಪರಿಹಾರ ಇದ್ದೇ ಇರ್ತದೆ ಸ್ನೇಹಿತರೆ. ಪರಿಹಾರ ಇಲ್ಲದಂತಹ ಸಮಸ್ಯೆಯೇ ಇಲ್ಲ. ಸಮಸ್ಯೆ ಬಂತು ಅಂದ ತಕ್ಷಣ ಅದನ್ನು ಎದುರಿಸುವಂತಹ ಒಂದು ಶಕ್ತಿ ನಮ್ಮಲ್ಲಿರಬೇಕು. ಪರೀಕ್ಷೆ ಪರೀಕ್ಷೆ ಎನ್ನುವಂಥದ್ದು ಕೂಡ ಒಂದು ನಮಗೆ ಎದುರಿಸುವಂತಹ ಒಂದು ಏನು ಹೇಳ್ತೇವೆ, ಪರೀಕ್ಷೆಗಳು ಬರ್ತಾ ಇರ್ತದೆ ನಮ್ಮ ಜೀವನದಲ್ಲಿ, ಬೇರೆ ಬೇರೆ ಪರೀಕ್ಷೆಗಳು ಬರ್ತಾ ಇರ್ತದೆ. ಇದು ಬಿ ಎ ಪರೀಕ್ಷೆ, ಬಿ ಎಯನ್ನು ನಾವು ಕಟ್ಟಿದ್ದೇವೆ, ಬಿ ಎ ಪದವಿಯನ್ನು ಪಡಿಬೇಕು ಅಂತ ಪರೀಕ್ಷೆ ಕಟ್ಟಿದ್ದೇವೆ. ಅದರಿಂದ ಭಯಪಡಬೇಡಿ, ಆರಾಮದಲ್ಲಿ ತಯಾರಿಯನ್ನು ಮಾಡಿಕೊಳ್ಳಿ. ನಿಮ್ಮಲ್ಲಿರುವಂತಹ ಸಮಯವನ್ನು ಆದಷ್ಟು ಸ ಅದನ್ನು ಉಪಯೋಗಿಸ್ಕೊಳ್ಳಿ. ಇವಾಗ ನಿಮಗೆ ಮುಂದಿನ ತಿಂಗಳು ಪರೀಕ್ಷೆ ಆರಂಭ ಆಗ್ತಾ ಇದೆ ಅಂತ ಹೇಳಿದ ತಕ್ಷಣ ಇವತ್ತಿನಿಂದಾದರೂ ಕೂಡ ನಿಮ್ಮ ತಯಾರಿಯನ್ನು ಆರಂಭಿಸಿ ಸ್ನೇಹಿತರೆ. ನಿದ್ದೆಯನ್ನು ಪರೀಕ್ಷೆ ಆದ ನಂತರ ಕೂಡ ಜಾಸ್ತಿ ನಿದ್ದೆಯನ್ನು ಮಾಡಿಕೊಳ್ಬೋದು. ಇವಾಗ ಆ ಸಮಯವನ್ನು ಓದಲಿಕ್ಕೆ ನೀವು ಇಡಿ. ಪ್ರತಿ ದಿವಸ ಒಂದೊಂದು ವಿಷಯವನ್ನು ತಯಾರಿ ಮಾಡಿಕೊಳ್ಳಿಕ್ಕೆ ಸಮಯವನ್ನು ಇಡಿ. ಇವತ್ತು ಆರಂಭದಿಂದ ಕನ್ನಡ ಕನ್ನಡಕ್ಕೆ ತಯಾರಿಯನ್ನು ಮಾಡುವ. ಯಾವ ರೀತಿ ಕನ್ನಡಕ್ಕೆ ತಯಾರಿಯನ್ನು ಮಾಡುವಂಥದ್ದು? ಇವಾಗ ನಮಗೆ ಕ ದ್ವಿತೀಯ ಬಿ ಎಲ್ಲಿ ನಾವು ನೋಡಿದರೆ ಎರಡು ಕನ್ನಡಕ್ಕೆ ಎರಡು ಪುಸ್ತಕಗಳು, ಪ್ರಥಮ ಬಿ ಎಲ್ಲಿ ಕೂಡ ಎರಡು ಪುಸ್ತಕಗಳಿರುವಂಥದ್ದು. ಆರಂಭದಲ್ಲಿ ನಾವು ನೋಡಬೇಕಾದ್ರೆ ಪ್ರಾಚೀನ ಕನ್ನಡ ಕಾವ್ಯ. ನೀವು ಒಂದು ಪಾಯಿಂಟ್ಸ್ ಬುಕ್ ಅಥವಾ ಪೇಪರನ್ನು ತಗೊಂಡು ಅಲ್ಲಿ ಕೃಷ್ಣ ಸಂಧಾನ ಅಂತ ಹಾಕಿ. ಆ ಕೃಷ್ಣ ಸಂಧಾನದ ಒಳಗೆ ಯಾವ ವಿಚಾರ ಬರ್ತದೆ ಎನ್ನುವಂಥದ್ದನ್ನು ಸ್ವಲ್ಪ ಒಂದು ನಾಲ್ಕು ಲೈನಷ್ಟು ಬರೆಯಿರಿ. ಯಾಕಂದರೆ ಇದು ನಿಮಗೆ ನೆನಪಾಗಲಿಕ್ಕೆ. ಪ್ರ ಪ್ರಾಚೀನ ಕನ್ನಡ ಕಾವ್ಯವನ್ನು ಬರೆದಂಥ ಕವಿಯ ಹೆಸರನ್ನು ಕೂಡ ಬರ್ಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಬರೆಯೋದ್ರಿಂದ ಎಲ್ಲ ಕೂಡ ನೆನಪಲ್ಲಿ ಉಳಿತದೆ ಸ್ನೇಹಿತರೆ. ಒಂದು ದಿನದಲ್ಲಿ ಪರೀಕ್ಷೆಯ ತಯಾರಿಯನ್ನು ಅಥವಾ ಒಂದೇ ದಿನದಲ್ಲಿ ಪರೀಕ್ಷೆಯನ್ನು ಹೋಗಿ ಬರಿತೇನೆ ಅಂತ ಹೇಳುವಂಥದ್ದು ತುಂಬಾ ಕಷ್ಟದ ವಿಚಾರ. ಅದರಿಂದ ಇವತ್ತಿನಿಂದಲೇ ತಯಾರಿಯನ್ನು ಮಾಡಿಕೊಳ್ಳಿ. ಸ್ವಲ್ಪ ಸ್ವಲ್ಪ ತಯಾರಿಯನ್ನು ಮಾಡಿಕೊಂಡಾಗ ಪರೀಕ್ಷೆಯ ಹಿಂದಿನ ದಿವಸ ಆ ತಯಾರಿಗಳು ನಿಮಗೆ ತುಂಬಾ ಉಪಯೋಗಕ್ಕೆ ಬರ್ತದೆ. ಯಾವ ರೀತಿಯ ತಯಾರಿ ಅದು, ಹೇಗೆ ತಯಾರಿ ಎನ್ನುವಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಖಂಡಿತವಾಗಿ ತಿಳಿಸ್ಕೊಡ್ತೇನೆ. ಆರಂಭದಿಂದ ಕನ್ನಡಕ್ಕೆ ಯಾವ ರೀತಿ ತಯಾರಿಯನ್ನು ಮಾಡಿಕೊಳ್ಳುವಂಥದ್ದು ಕೂಡ ತಿಳಿಸ್ಕೊಡ್ತೇನೆ. ಆದರೆ ನಾನು ಹೇಳುವಂಥದ್ದು ಭಯಪಡಬೇಡಿ, ಆರಾಮದಲ್ಲಿ ತಯಾರಿಯನ್ನು ಮಾಡಿಕೊಳ್ಳಿ. ಪ್ರತಿದಿನ ಒಂದೊಂದು ವಿಷಯಕ್ಕೆ ಎಂದು ಸಮಯವನ್ನು ಮೀಸಲಿಡಿ. ಇವತ್ತಿನಿಂದಲೇ ಓದಬೇಕು ಅಂತ ನಾನು ಹೇಳೋದಿಲ್ಲ, ನಾನು ಹೇಳುವಂಥದ್ದು ತಯಾರಿಯನ್ನು ಮಾಡಿ. ತುಂಬ ಜನರಿಗೆ ಇರ್ತದೆ, ಇಷ್ಟು ದಿವಸ ಇನ್ನು ಒಂದು ತಿಂಗಳು ಪರೀಕ್ಷೆಗಿದೆ ಅಂತ ಹೇಳಿದರೆ ನಾನು ಈಗಲೇ ಓದಿದರೆ ನನಗೆಲ್ಲ ಮರ್ತೋಗ್ತದೆ ಎನ್ನುವಂಥದ್ದು. ನೀವು ಈಗಲೇ ಓದಬೇಕು ಅಂತ ನಾನು ಹೇಳೋದಿಲ್ಲ. ನಾನು ಹೇಳುವಂಥದ್ದು ತಯಾರಿಯನ್ನು ಮಾಡಬೇಕು. ತಯಾರಿಯನ್ನು ಮಾಡಬೇಕು ಅಂತಾದರೆ ನೀವು ಈ ಒಂದು ವಿಚಾರದ ಬಗ್ಗೆ ಸರಿಯಾಗಿ ಸಾರಾಂಶವನ್ನು ಕೇಳ್ಕೊಳ್ಬೇಕು. ಕೃಷ್ಣ ಸಂಧಾನ ಇದರ ಸಾರಾಂಶವನ್ನು ನಾನು ನನ್ನ ವಿಡಿಯೋದಲ್ಲಿ, ನನ್ನ ಚಾನೆಲಲ್ಲಿ ಈ ವಿಡಿಯೋವನ್ನು ಮಾಡಿದ್ದೇನೆ ನೋಡಿ, ಅದು ಪ್ಲೇಲಿಸ್ಟಲ್ಲಿ ಕೂಡ ಇದೆ. ದ್ವಿತೀಯ ಬಿ ಎ ಕನ್ನಡ, ಅದರಲ್ಲಿ ಎಲ್ಲ ಒಂದು ಕಾವ್ಯ, ಸಣ್ಣ ಕಥೆಗಳ ಬಗ್ಗೆ ಎಲ್ಲವನ್ನು ಕೂಡ ನಾನು ವಿವರಿಸಿದ್ದೇನೆ.
ಆ ಒಂದು ಕೃಷ್ಣ ಸಂಧಾನದ ಸಾರಾಂಶವನ್ನು ನಿಮ್ಮ ಸಮಯವಿದ್ದಾಗ ಸರಿಯಾಗಿ ಕೇಳ್ಕೊಳ್ಳಿ, ಅರ್ಥ ಮಾಡಿಕೊಂಡು ಕೇಳ್ಕೊಳ್ಳಿ. ಕೇಳಿಸಿದ ತಕ್ಷಣ ಏನು ಮಾಡಬೇಕು, ನಿಮಗೆ ನೀವೇ ಆ ಕಥೆಯನ್ನು ಹೇಳ್ಕೊಳ್ಳಿ. ಈಗ ಕೃಷ್ಣ ಸಂಧಾನ ಕಥೆಯನ್ನು ಸಂಪೂರ್ಣವಾಗಿ ಕೇಳ್ತೀರ. ಕೇಳಿದ ನಂತರ ಅದನ್ನಲ್ಲೇ ಬಿಟ್ಟು ಬಿಡುವಂಥದ್ದಲ್ಲ. ಕೇಳಿದ ತಕ್ಷಣ ನಿಮಗೆ ಹೇಳಬೇಕು ನೀವು, ಕೃಷ್ಣ ಸಂಧಾನದಲ್ಲಿ ಏನಾಯಿತು, ಕೃಷ್ಣ ದುರ್ಯೋಧನ ಜೊತೆಯಲ್ಲಿ ಮಾತನಾಡಲು ಅಥವಾ ಮಾತುಕತೆಗೆ ಸಂಧಾನ ಕಾರ್ಯಕ್ಕೆ ಅವನು ಹೋಗ್ತಾ ಇರುವಂಥದ್ದು, ಕೃಷ್ಣ ಮತ್ತು ದುರ್ಯೋಧನನ ನಡುವೆ ಯಾವ ರೀತಿಯ ಮಾತುಕತೆ ನಡೆಯಿತು, ಕೊನೆಯದಾಗಿ ಅದರ ಅದರಲ್ಲಿ ಆ ಮಾತುಕತೆಯಿಂದಾಗಿ ಆ ಸಂಧಾನ ಕಾರ್ಯದಲ್ಲಿ ಏನಾಯಿತು ಎನ್ನುವಂತಹ ವಿಚಾರವನ್ನು ನಿಮಗೆ ನೀವೇ ಹೇಳ್ಕೊಳ್ಳಿ. ಅಷ್ಟೇ, ಎಷ್ಟು ಐದು ನಿಮಿಷದಲ್ಲಿ ನಿಮಗೆ ನಿಮಗೆ ಆ ಒಂದು ಕಥೆಯನ್ನು ಹೇಳ್ಕೊಳ್ಳಿ. ಆಮೇಲೆ ನೀವು ಹೇಳಿ, ಈ ಕೃಷ್ಣ ಸಂಧಾನ ಎನ್ನುವಂತಹ ಪ್ರಾಚೀನ ಕನ್ನಡ ಕಾವ್ಯವನ್ನು ಬರೆದವರು ಪಂಪ. ಇದನ್ನು ಕೂಡ ನಿಮಗೆ ನೀವು ಹೇಳ್ಕೊಳ್ಬೇಕು. ಯಾವಾಗ ಆ ಸಂಪೂರ್ಣ ಸಾರಾಂಶವನ್ನು ಕೇಳಿದ ತಕ್ಷಣ, ಕೇಳಿ ಆದ ನಂತರ ನಿಮಗೆ ನೀವೇ ಅದನ್ನು ಹೇಳ್ಕೊಳ್ಳುವಂಥದ್ದು. ನಂತರ ಒಂದು ಪೇಪರ್ ಮಾಡಿ ಅಥವಾ ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಂಡಿದ್ರೆ ಅದರಲ್ಲಿ ಕೃಷ್ಣ ಸಂಧಾನ ಕವಿ ಪಂಪ ಅಂತ ಬರೆದು ನಾಲ್ಕು ಸಾಲಲ್ಲಿ ಮುಗಿಸುವಷ್ಟು ವಿಚಾರವನ್ನು ಬರೀರಿ. ಏನು ವಿಚಾರ ಬರಿಬೇಕು, ನೀವು ಕೇಳಿಕೊಂಡಿರುವಂತಹ ವಿಚಾರ ನಿಮಗೆ ಅರ್ಥವಾದ ರೀತಿಯಲ್ಲಿ ಬರ್ಕೊಳ್ಳಿ, ಅಷ್ಟೇ ಬರೀರಿ. ಕೃಷ್ಣ ಸಂಧಾನ, ಕೃಷ್ಣ ಸಂಧಾನ ಕಾರ್ಯವನ್ನು ಮಾಡಲಿಕ್ಕೆ ಅವನು ಸಂಧಾನ ಕಾರ್ಯ ಮಾಡಲಿಕ್ಕೆ ಹೊರಡುವಂಥದ್ದು. ಪಾಂಡವರು ಮತ್ತು ಕೌರವರ ನಡುವೆ ಸಂಧಾನ ಕಾರ್ಯವನ್ನು ಮಾಡಲಿಕ್ಕೆ ಪಾಂಡವರು ಕೃಷ್ಣನನ್ನು ಹೇಳುವಂಥದ್ದು. ಕೃಷ್ಣ ಕೌರವರು ಮತ್ತು ಪಾಂಡವರ ನಡುವಿನ ಒಂದು ಸಂಧಾನ ಕಾರ್ಯ ಮಾಡಲಿಕ್ಕೆ ರಾಜ್ಯವನ್ನು ಮತ್ತೆ ವಾಪಸ್ ಕೊಡಲಿಕ್ಕೆ ಕೊಡಲಿಕ್ಕೆ ಹೇಳಿ ಅಂತ ಹೇಳಿ ಸಂಧಾನ ಕಾರ್ಯವನ್ನು ಮಾಡಲಿಕ್ಕೆ ಕೃಷ್ಣನನ್ನು ಕಳಿಸಿದಾಗ ದುರ್ಯೋಧನ ಅದಕ್ಕೆ ಇಲ್ಲ ಅಂತ ಹೇಳ್ತಾನೆ. ಅದಾದ ನಂತರ ಕುರುಕ್ಷೇತ್ರ ಯುದ್ಧ ನಡೆಯುವಂಥದ್ದು. ಆ ಒಂದು ಅಷ್ಟು ವಿಷಯ, ಆ ಒಂದು ವಿಚಾರವನ್ನು ಆ ನಾಲ್ಕು ಸಾಲುಗಳಲ್ಲಿ ಬರೆದು ಮುಗಿಸಿ. ನಂತರ ನೆಕ್ಸ್ಟ್ ಎರಡನೇ ಒಂದು ಕಾವ್ಯ. ಈ ರೀತಿಯಾಗಿ ನಿಮ್ಮ ತಯಾರಿ ಆಗಬೇಕು. ಈ ರೀತಿಯಾಗಿ ತಯಾರಿಯನ್ನು ಮಾಡಿಕೊಂಡ್ರೆ ಪರೀಕ್ಷೆಯ ಹಿಂದಿನ ದಿವಸ ನೀವು ಬರೆದಿರುವಂತಹ ಪಾಯಿಂಟ್ಸ್ಗಳನ್ನಷ್ಟೇ ನೋಡ್ಕೊಂಡು ಹೋಗಿ, ನಿಮಗೆ ಅಷ್ಟು ಸಾಕು ಬರೀಲಿಕ್ಕೆ. ಒಂದು ಕಾವ್ಯದ ಬಗ್ಗೆ ಒಂದು ಒಂದು ಕಾವ್ಯದ ಬಗ್ಗೆ ಈಗ ಕೃಷ್ಣ ಸಂಧಾನ ಎನ್ನುವಂಥ ವಿಚಾರದ ಬಗ್ಗೆ ಸ್ವಲ್ಪ ವಿಚಾರ ನಿಮಗೆ ಗೊತ್ತಿದ್ದರೆ ಅದಕ್ಕೆ ಎಷ್ಟು ಕೂಡ ಬರಿತಾ ಹೋಗ್ಬೋದು ನೀವು. ಆ ವಿಚಾರ ನಿಮಗೆ ಗೊತ್ತಿರಬೇಕು. ಕನ್ನಡ ಅಂತ ಹೇಳಿದ ತಕ್ಷಣ ನಮಗೆಲ್ಲರಿಗೂ ಕೂಡ ಅನಿಸುವಂಥದ್ದು ಎರಡು ಪುಸ್ತಕ ಇದೆ, ಅದರಲ್ಲಿ ಸಾಕಷ್ಟು ಘಟಕಗಳಿದೆ, ಅದನ್ನೆಲ್ಲ ಕೂಡ ಓದಲಿಕ್ಕೆ ಸಾಧ್ಯವಾ, ಎಲ್ಲವನ್ನೂ ಓದಲಿಕ್ಕೆ ಆಗ್ತದಾ? ಇನ್ನೂ ಕೆಲವರಿಗೆ ಪ್ರಶ್ನೆ ಇದೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡಿದಾಗ ಬೇರೆ ಬೇರೆ ಪ್ರಶ್ನೆಗಳು ಬಂದಿದೆ.
ವಿ ಬೇ ಅದರಲ್ಲಿ ಪುನರಾವರ್ತನೆ ಆಗಲಿಲ್ಲ, ಮತ್ತೆ ಮತ್ತೆ ಪ್ರಶ್ನೆಗಳನ್ನು ಕೇಳಲಿಲ್ಲ ಎನ್ನುವಂಥದ್ದು. ಇದಕ್ಕೆ ಆ ಚಿಂತೆಯನ್ನು ಮಾಡಲೇಬೇಡಿ ನೀವು. ನೀವು ಚಿಂತೆ ಮಾಡಬೇಕಾಗಿರುವಂಥದ್ದು ಸಾರಾಂಶ ಕಲಿಬೇಕು. ಕನ್ನಡ ಕಾವ್ಯದಲ್ಲಿರುವಂತಹ ಎಲ್ಲ ಒಂದು ಕಾವ್ಯದ ಸಾರಾಂಶವನ್ನು ಕಲಿಬೇಕು. ಅದು ಇಂಗ್ಲೀಷಿಗೆ ಬಂದರೂ ಕೂಡ ಅದೇ ರೀತಿ ಅನ್ವಯ ಆಗುವಂಥದ್ದು. ಎಲ್ಲ ಸಾರಾಂಶವನ್ನು ಕಲಿಯುವಂಥ ಕೆಲಸ ನಿಮ್ಮದು. ಅವರು ಯಾವುದೇ ಪ್ರಶ್ನೆಯನ್ನು ಕೇಳಲಿ, ಯಾವುದೇ ರೀತಿಯ ಒಂದು ಟಿಪ್ಪಣಿ ಬರೀಲಿಕ್ಕೆ ಕೊಡಲಿ ಕೊಡಲಿ ಅಥವಾ ಯಾವುದೇ ಒಂದು ಪ್ರಶ್ನೆಯನ್ನು ಕೊಡಲಿ, ನಮಗೆ ಅದರ ಚಿಂತೆ ಮಾಡಬೇಡಿ. ಆ ಒಂದು ಚಿಂತೆಗೆ ನೀವು ಹೋಗಬೇಡಿ. ಯಾವುದು ಕೊಡ್ತಾರಪ್ಪ, ಯಾವ ಪ್ರಶ್ನೆ ಕೊಡ್ತಾರಪ್ಪ, ಹೇಗೆ ಕೊಡ್ತಾರಪ್ಪ ಅಂತ ಅದನ್ನು ಯೋಚನೆ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಕೆಲಸ ಏನು? ಸಾರಾಂಶವನ್ನು ಕಲಿಬೇಕು. ನಾನು ಯಾವ ರೀತಿ ಕಲ್ತಿದ್ದೇನೆ ಅದೇ ರೀತಿ ನಿಮಗೆ ನಾನು ಕೂಡ ಹೇಳ್ತಾ ಇರುವಂಥದ್ದು. ನಾನು ಹೇಳಿದ ರೀತಿಯಲ್ಲಿ ನೀವು ಕಲಿತು ನೋಡಿ, ನೀವು ಪ್ರತಿಯೊಬ್ಬರು ಕೂಡ ಇಂಗ್ಲೀಷ್ನಲ್ಲೂ ಪಾಸಾಗ್ತೀರಾ, ಕನ್ನಡದಲ್ಲೂ ಪಾಸಾಗ್ತೀರಾ, ಎಲ್ಲ ವಿಷಯದಲ್ಲೂ ಕೂಡ ನೀವು ಪಾಸಾಗ್ತೀರಾ. ಆದರೆ ಕೆಲವೊಂದು ನಿಯಮಗಳನ್ನು, ಕೆಲವೊಂದು ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದರೆ ಏನೂ ಕೂಡ ಕಷ್ಟ ಇಲ್ಲ ಸ್ನೇಹಿತರೆ. ಬಿ ಎ ಯನ್ನು ನೀವು ಆರಾಮದಲ್ಲಿ ಪಾಸ್ ಮಾಡ್ಕೊಳ್ಬೋದು. ಬಿ ಎ ಪದವಿ ನಿಮಗೆ ಮೂರು ವರ್ಷದಲ್ಲಿ ಬಿ ಎ ಪದವಿಯು ಕೂಡ ಸಿಗ್ತದೆ. ಆದರೆ ಸ್ವಲ್ಪ ತಯಾರಿ ಬೇಕು. ತಯಾರಿಗೆ ಸಮಯ ಇಲ್ಲ, ಸಮಯ ಇಲ್ಲ ಅಂತ ತುಂಬ ಜನ ಹೇಳುವಂಥದ್ದಿದೆ. ನನಗೆ ಸಮಯ ಇಲ್ಲ, ಓದಲಿಕ್ಕೆ ಆಗ್ತಾ ಇಲ್ಲ ಎನ್ನುವಂಥದ್ದು. ಓದಬೇಡಿ, ಕೇಳಿ, ಮಾಡಿರುವಂಥ ವಿಡಿಯೋಗಳನ್ನು ಕೇಳಿ. ಈಗ ನಾನೇ ಮಾಡಿರುವಂಥ ವಿಡಿಯೋಗಳನ್ನು ಕೇಳಬೇಕು ಅಂತ ನಾನು ಹೇಳ್ತಾ ಇಲ್ಲ, ಬೇರೆ ವಿಡಿಯೋಗಳನ್ನಾದರೂ ಕೇಳಿ. ನೀವೇ ಪುಸ್ತಕವನ್ನು ಹಿಡ್ಕೊಂಡು ಓದಬೇಕು ಅಂತ ಇಲ್ಲ. ಈಗ ಕೃಷ್ಣ ಸಂಧಾನ, ಕೃಷ್ಣ ಸಂಧಾನದ ಸಾರಾಂಶವನ್ನು ನಾನು ಸಂಪೂರ್ಣವಾಗಿ ವಿವರಿಸಿದ್ದೇನೆ. ಅದನ್ನು ನಿಮ್ಮ ಸಮಯದಲ್ಲಿ ಕೇಳ್ಕೊಳ್ಳಿ. ಈಗ ನೀವು ಮನೆ ಕೆಲಸಗಳನ್ನು ಮಾಡ್ತಾ ಇರ್ಬೋದು, ಅಥವಾ ಅಡಿಗೆ ಕೆಲಸಗಳನ್ನು ಮಾಡ್ತಾ ಇರ್ಬೋದು, ಅಥವಾ ಬೇರೆ ಯಾವುದೇ ಒಂದು ಅಂಗಡಿಯಲ್ಲಿ ಕುಳಿತು ನೀವು ಬೇರೆ ಬೇರೆ ರೀತಿಯ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ಬೋದು. ಆವಾಗ ಆ ಒಂದು ವಿಡಿಯೋವನ್ನು ಹಾಕಿ ಕೇಳಿ. ನಿಮ್ಮ ಒಂದು ಇಯರ್ಫೋನನ್ನು ಇಟ್ಕೊಂಡು ಇಯರ್ಫೋನ್ ಹಾಕಿ ಆ ಒಂದು ಕಥೆಯನ್ನು, ಸಣ್ಣ ಕಥೆಯಲ್ಲಿರುವಂಥ ಕತೆ, ಪ್ರಾಚೀನ ಕನ್ನಡ ಕಾವ್ಯದಲ್ಲಿರುವಂಥ ಸಾರಾಂಶವನ್ನು, ಮತ್ತು ಇಂಗ್ಲೀಷಲ್ಲೂ ಕೂಡ ಹಾಗೆ ಎಲ್ಲ ಪೋಯೆಟ್ರಿಯ ಸಾರಾಂಶವನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೇನೆ. ಅದನ್ನು ಕೂಡ ಕಿವಿಯಾರೆ ಕೇಳಿಕೊಳ್ಳಿ. ಕೇಳಿದ ತಕ್ಷಣ ನಿಮ್ಮ ಮನಸ್ಸಿನಲ್ಲಿ ನೀವು ಆ ಕಥೆಯನ್ನು ನಿಮ್ಮ ಮನಸ್ಸಿಗೆ ಹೇಳಿ, ನಿಮ್ಮ ಮನಸ್ಸಿಗೆ ಹೇಳಿ. ಇಷ್ಟು ಮಾಡ್ತಾ ಹೋಗಿ. ಸಮಯ ನಿಮಗೆ ಜಾಸ್ತಿ ಸಮಯ ಏನೂ ಬೇಕಾಗೋದಿಲ್ಲ. ಇಷ್ಟನ್ನು ಮಾಡ್ಕೊಳ್ಳಿ. ಆದಷ್ಟು ಎಲ್ಲವನ್ನು ಕೂಡ ನಾನು ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಇವತ್ತಿನಿಂದ ನಾನು ಎಲ್ಲ ವಿಷಯದಿಂದ, ಕನ್ನಡದಿಂದ ಆರಂಭವಾಗಿ ಕನ್ನಡ, ಇಂಗ್ಲೀಷ್, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ, ಈ ಇತಿಹಾಸ, ಆಮೇಲೆ ಕಂಪ್ಯೂಟರ್ ಜ್ಞಾನ, ಆಮೇಲೆ ಇದರಲ್ಲಿ ಪ್ರಥಮ ಬಿ ಎ ಅವರಿಗೆ, ತೃತೀಯ ಬಿ ಎ ಅವರಿಗೆ ಆದಷ್ಟು ಸಾಧ್ಯ ಆದಷ್ಟು ನಾನು ವಿವರಣೆಗಳ ಜೊತೆಗೆ ಎಲ್ಲವನ್ನು ಕೂಡ ಕವರ್ ಮಾಡಲಿಕ್ಕೆ ಪ್ರಯತ್ನಿಸ್ತೇನೆ ಸ್ನೇಹಿತರೆ. ಆದರೆ ಸಮಯಾವಕಾಶ ತುಂಬ ಕಡಿಮೆ ಇರೋದರಿಂದ ಎಲ್ಲ ಪ್ರಥಮ ಬಿ ಎ ಅವರಿಗೆ, ದ್ವಿತೀಯ ದ್ವಿತೀಯ ಬಿ ಎ, ತೃತೀಯ ಬಿ ಎ ಅವರಿಗೆ, ಮೂವರು ಮೂರು ವರ್ಷದವರಿಗೂ ಕೂಡ ಎಲ್ಲ ಜೊತೆಯಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ. ಆದರೆ ಆರಂಭದಿಂದ ಕನ್ನಡ ಪ್ರಥಮ ಬಿ ಎ ಅವರಿಗೆ ಆರಂಭದಲ್ಲಿ ಕನ್ನಡ ಪರೀಕ್ಷೆ, ದ್ವಿತೀಯ ಬಿ ಎ ಅವರಿಗೂ ಕೂಡ ಕನ್ನಡ ಪರೀಕ್ಷೆ. ಅದರಿಂದ ಆರಂಭದಿಂದ ಕನ್ನಡದ ವಿವರಣೆಯನ್ನು ನಾನು ನಿಮಗೆ ಕೊಡಲಿಕ್ಕೆ ಪ್ರಯತ್ನಿಸ್ತೇನೆ. ಇನ್ನು ತೃತೀಯ ಬಿ ಎ ಅವರು ನೋಡಿದರೆ ಅದರಲ್ಲಿ ನೀವು ನಾನೀಗಾಗಲೇ ತಿಳಿಸ್ಕೊಟ್ಟಿದ್ದೆ ಪಾಯಿಂಟ್ಸ್ಗಳನ್ನು. ಪ್ರಶ್ನೆ ಬರೀರಿ, ಅದರಲ್ಲಿರುವಂಥ ಪಾಯಿಂಟ್ಸ್ ಹತ್ತು ಪಾಯಿಂಟ್ಸ್ ಇದೆಯಾ, ಐದು ಪಾಯಿಂಟ್ಸ್ ಇದೆಯಾ, ಆರು ಪಾಯಿಂಟ್ಸ್ ಇದೆಯಾ, ಆ ಪಾಯಿಂಟ್ಸನ್ನು ಬರೀರಿ. ಈ ತಯಾರಿಯನ್ನು ಮಾಡಿಕೊಳ್ಳಿ ಅಂತ ನಾನು ನಿಮಗೆ ಹೇಳ್ತಾ ಇರುವಂಥದ್ದು. ಪ್ರತಿಯೊಬ್ಬರಿಗೂ ನಾನು ಹೇಳುವಂಥದ್ದು ಅದೇ, ತಯಾರಿಯನ್ನು ಮಾಡ್ಕೊಳ್ಳಿ. ಓದಬೇಕು ಅಂತ ಇಲ್ಲ. ಈಗ ಆರಂಭದಲ್ಲಿ ಇಷ್ಟು ದಿವಸ ಮೊದಲೇ ಓದಿದರೆ ತುಂಬ ಜನರಿಗೆ ಮರ್ತು ಹೋಗ್ತದೆ, ಅಥವಾ ಓದಿದ್ದು ಕೂಡ ನೆನಪಲ್ಲಿರುವುದಿಲ್ಲ ಅಲ್ವಾ. ಅದಕ್ಕೆ ನಾನು ಹೇಳುವಂಥದ್ದು ಓದಬೇಕು ಅಂತ ಇಲ್ಲ, ತಯಾರಿಯನ್ನು ಮಾಡಿಕೊಳ್ಳಿ. ತಯಾರಿಯನ್ನು ಮಾಡಿಕೊಳ್ಳುವಂಥದ್ದು ಅಂದರೆ ಏನು? ಓದುದಲ್ವಾ ಹಾಗಾದರೆ ಅಂತ ನಿಮ್ಮ ಪ್ರಶ್ನೆ ಇರ್ಬೋದು. ಅಲ್ಲ, ತಯಾರಿಯನ್ನು ಮಾಡಿಕೊಳ್ಳುವಂಥದ್ದು ಅಂತ ಹೇಳಿದರೆ ಓದುವುದಲ್ಲ. ತಯಾರಿಯನ್ನು ಮಾಡಿಕೊಳ್ಳುವಂಥದ್ದು ಅಂದರೆ ಪಾಯಿಂಟ್ಸ್ಗಳನ್ನು ಬರೆಯುವಂಥದ್ದು, ಒಂದು ಪ್ರಶ್ನೆಯನ್ನು ತಗೊಳ್ಳುವಂಥದ್ದು. ಈಗ ಉದಾಹರಣೆಯಾಗಿ ನಾವು ನೋಡಿದರೆ ಕಂಪ್ಯೂಟರ್ ಅಂತ ಇಟ್ಕೊಳ್ಳೋ. ಕಂಪ್ಯೂಟ್ರಲ್ಲಿ ನಾವು ನೋಡಬೇಕಾದ್ರೆ ಕಂಪ್ಯೂಟರ್ನ ತಲೆಮಾರು ಅಂತ ಪಾಯಿಂಟ್ಸ್ ಬರೀರಿ. ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಕಂಪ್ಯೂಟರ್ನ ತಲೆಮಾರು, ಇದು ಹತ್ತು ಅಂಕಕ್ಕೆ ಕೇಳಿಯೇ ಕೇಳುವಂಥ ಪ್ರಶ್ನೆ. ಪ್ರತಿ ಒಂದು ವರ್ಷ ಕೂಡ ಕಂಪ್ಯೂಟರ್ನ ತಲೆಮಾರಿನ ಬಗ್ಗೆ ಕೇಳಿದ್ದಾರೆ, ಹೌದಾ? ಯಾಕೆ ಅದನ್ನು ಸ್ಕಿಪ್ ಮಾಡಬೇಕು ನಾವು? ಕಂಪ್ಯೂಟರ್ ತಲೆಮಾರು ಅಂತ ಬರೀರಿ, ಅದರಲ್ಲಿರುವಂಥ ಪಾಯಿಂಟ್ಸ್ಗಳನ್ನು ಬರೀರಿ. ಮೊದಲ ತಲೆಮಾರಿನ ಕಂಪ್ಯೂಟರ್ ಸಾವ ಈ ಇಸವಿ ಕೂಡ ಬರೆದ್ರೆ ತುಂಬಾ ಉತ್ತಮ. ಸಾವಿರದ ಒಂಬೈನೂರ ನಲವತ್ತ ಐದರಿಂದ ಐವತ್ತ ಎಂಟರ ತನಕ ಮೊದಲ ತಲೆಮಾರಿನ ಕಂಪ್ಯೂಟರ್ ಇತ್ತು. ಎರಡನೇ ಪಾಯಿಂಟ್, ಎರಡನೇ ತಲೆಮಾರಿನ ಕಂಪ್ಯೂಟರ್ ಐವತ್ತೊಂಬತ್ತರಿಂದ ಅರವತ್ತ ನಾಲ್ಕರವರೆಗೆ ಇತ್ತು. ನಾನು ಈ ಇಸವಿಯನ್ನು ಕೂಡ ಕಲ್ತಿದ್ದೆ, ಇಸವಿಯನ್ನು ಕೂಡ ಬರೆದಿದ್ದೆ. ಯಾಕಂದರೆ ಆ ಒಂದು ಅಷ್ಟೇ ವರ್ಷದ ಕ ಎರಡನೇ ತಲೆಮಾರಿನ ಕಂಪ್ಯೂಟರ್, ಮೂರನೇ ತಲೆಮಾರಿನ ಕಂಪ್ಯೂಟರ್ ಅಂತ ಹೇಳಿದಾಗ ಇಷ್ಟು ವರ್ಷಗಳ ಕಾಲ ಅದನ್ನು ಬಳಸ್ತಾ ಇದ್ರು ಎನ್ನುವಂಥದ್ದು. ಆ ರೀತಿಯಾಗಿ ನಾಲ್ಕು ಅದರಲ್ಲಿರುವಂಥ ಅವರು ಕೊಟ್ಟಿರುವಂಥ ಪಾಯಿಂಟ್ಸ್ಗಳನ್ನು ಮಾತ್ರ ಬರೀರಿ, ಅಷ್ಟು ಬರೀರಿ ಸಾಕು. ಅದಾದ ನಂತರ ನೀವು ಈಗ ಓದುವುದಂತಲ್ಲ, ಈಗ ಅಷ್ಟು ಆ ರೀತಿಯ ಪಾಯಿಂಟ್ಸನ್ನು ಎಲ್ಲ ಪ್ರಶ್ನೆಗೆ, ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗೆ ಎಲ್ಲವನ್ನು ಕೂಡ ಅದೇ ರೀತಿಯಾಗಿ ಬರಿತಾ ಬರಿತಾ ಹೋಗಿ. ಅದು ತಯಾರಿ, ಗೊತ್ತಾಯ್ತಾ? ಅದು ತಯಾರಿ ಮಾಡುವಂಥದ್ದು, ಅದು ಓದುವಂಥದ್ದಲ್ಲ, ಅದು ತಯಾರಿ ಮಾಡುವಂಥದ್ದು. ಅಷ್ಟು ಮಾಡಬೇಕಾದ್ರೆ ನಮಗೆ ಒಂದು ನಾಲ್ಕು ದಿವಸ ಬೇಕು ಅಂತ ಇಟ್ಕೊಳ್ಳ. ಪ್ರತಿಯೊಂದು ಪಾಠದಿಂದ ಹುಡುಕುವಂಥದ್ದು. ನಾನೀಗಾಗಲೇ ನಿಮಗೆ ಯಾವುದನ್ನು ಓದಬೇಕು, ಯಾವುದು ಐದು ಅಂಕದ ಪ್ರಶ್ನೆ, ಯಾವುದು ಹತ್ತು ಅಂಕದ ಪ್ರಶ್ನೆ, ಯಾವುದು ಹದಿನೈದು ಅಂಕದ ಪ್ರಶ್ನೆ ಈಗಾಗಲೇ ನಾನು ತಿಳಿಸ್ಕೊಟ್ಟಿದ್ದೆ. ಅದೆಲ್ಲ ಕೂಡ ಪ್ಲೇಲಿಸ್ಟಲ್ಲಿದೆ. ಅದು ಇದೆಯಾ ಇದು ಇದೆಯಾ ಅಂತ ನೀವು ಕೇಳಬೇಕು ಅಂತವೇ ಇಲ್ಲ, ಅದೆಲ್ಲ ಕೂಡ ಪ್ಲೇಲಿಸ್ಟಲ್ಲಿ ಹಾಕಿದ್ದೇನೆ. ಆದರೆ ನಾನು ಆಯ್ಕೆ ಮಾಡಿಕೊಂಡಿರುವಂಥ ವಿಷಯ ಮಾತ್ರ, ನಾನಿಲ್ಲಿ ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ, ಇರುವಂಥದ್ದು. ಹಾಗೆ ಕನ್ನಡ, ಇಂಗ್ಲೀಷ್. ಅದು ಬಿಟ್ಟು ಸೈಕಾಲಜಿ ಇದೆಯಾ ಅಂತ ಕೇಳಿದರೆ ಇಲ್ಲ, ನಾನು ಅದನ್ನು ಕಲ್ತಿಲ್ಲ. ಎಕನಾಮಿಕ್ಸ್ ಇದೆಯಾ? ಇಲ್ಲ, ಅದು ಕೂಡ ನಾನು ಕಲಿತಿಲ್ಲ. ಸೈಕಾಲಜಿ, ಇಕನಾಮಿಕ್ಸ್, ಜಿಯೋಗ್ರಫಿ ಇದನ್ನೆಲ್ಲ ನೀವು ಕೇಳ್ತಾ ಇದ್ದೀರಾ, ಅದನ್ನು ನಾನು ಕಲಿತಿಲ್ಲ. ಕಲ್ತಿಲ್ಲದಿರುವಂಥದ್ದನ್ನು ನಾನು ನಿಮಗೆ ಹೇಗೆ ಹೇಳ್ಕೊಡ್ಲಿಕ್ಕೆ ಸಾಧ್ಯ ಅಲ್ವಾ? ಆದರೂ ಕೂಡ ನನ್ನ ಪ್ರಯತ್ನವನ್ನು ಮಾಡಿ ಪ್ರಥಮ ಬಿ ಎ ಇಕನಾಮಿಕ್ಸ್ ಮತ್ತು ದ್ವಿತೀಯ ಬಿ ಎ ಇಕನಾಮಿಕ್ಸನ್ನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಹುಡುಕಿಕೊಂಡು ಅದನ್ನು ಒಂದು ನಿಮಗೆ ಮಾಡಿಕೊಟ್ಟಿದ್ದೇನೆ. ಆ ಒಂದು ವಿಡಿಯೋವನ್ನು ನೋಡಿಕೊಳ್ಳಿ. ಹಾಗೆಯೇ ತೃತೀಯ ಬಿ ಎಯ ಇಕನಾಮಿಕ್ಸನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಯಾಕಂದರೆ ಅದರಲ್ಲಿ ಮತ್ತೆ ಮೂರು ವಿಷಯಗಳು, ಕೋರ್ಸ್ ಮೂರು, ನಾಲ್ಕು, ಐದು ಇರೋದರಿಂದ ಅದನ್ನು ನನಗೆ ಮಾಡಲಿಕ್ಕೆ ಸಮಯ ತುಂಬಾ ಕಡಿಮೆ ಇದೆ, ಸಮಯ ಸಾಕಾಗ್ತಿಲ್ಲ. ನನಗೆ ಬೇರೆ ಇನ್ನಿತರ ಕೆಲಸಗಳು ಇರೋದರಿಂದ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾಯಿದ್ದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಯಾವುದೇ ವಿಚಾರಕ್ಕೆ ಚಿಂತೆ ಮಾಡಬೇಡಿ, ಚಿಂತೆ ಮಾಡಿದರೆ ಏನು ಕೂಡ ಪ್ರಯೋಜನ ಇಲ್ಲ. ಚಿಂತೆಯನ್ನು ಬಿಟ್ಟು ಸಮಸ್ಯೆಯನ್ನು ಎದುರಿಸುವ, ಪರೀಕ್ಷೆಯನ್ನು ಎದುರಿಸುವ ಧೈರ್ಯದಿಂದ ಬರೆದು ಬನ್ನಿ, ಏನು ತೊಂದರೆ ಆಗೋದಿಲ್ಲ, ಪ್ರತಿಯೊಬ್ಬರು ಕೂಡ ಪಾಸಾಗ್ತೀರ. ಧನ್ಯವಾದಗಳು.